ಡೆಡ್ಲಿ ಲವರ್ಸ್ ಟ್ರೇಲರ್ ನೋಡಿದ್ರೆ ತುಂಬ ಪ್ರಾಮಿಸಿಂಗ್ ಆಗಿದೆ. ತುಂಬ ಅಚ್ಚುಕಟ್ಟಾಗಿ ಎಲ್ಲೆಲ್ಲಿ ಏನೇನು ಬೇಕು, ಹೇಗೆ ಮಾಡಬೇಕು, ಈಗಿನ ಸಮಾಜದಲ್ಲಿ ಅಂದರೆ ಈಗ ಅಟ್ ಪ್ರೆಸೆಂಟ್ ಏನು ನಡೀತಾ ಇದೆ ಅನ್ನೋದನ್ನ ತೋರ್ಸಕ್ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು. All the best. And hero ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಿ, ಸೊ ವೆರಿ ನೈಸ್. ಆ್ಯಂಡ್ ಖಡಕ್ ಅಂದರೆ ಪೊಲೀಸ್ ಆಫೀಸರ್ಗೆ ಏನೇನು ಎಲ್ಲೆಲ್ಲಿ ಚಳ್ಳೆಹಣ್ಣು ತಿನ್ನಿಸ್ತಾರೆ, ಏನು ತಿನ್ನಿಸ್ತಾರೆ ಗೊತ್ತಿಲ್ಲ, ಬಟ್ ನೋಡ್ತಾ ಇದ್ರೆ ತುಂಬ ಪ್ರಾಮಿಸಿಂಗ್ ಆಗಿದೆ. ಆ, ಒಂದ್ ಸಾರಿ ಅಲ್ಲ, ಎರಡು ಮೂರು ಸಾರಿ ನೋಡ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಏನೇನು ಟ್ವಿಸ್ಟ್ ಇಟ್ಟಿದ್ದಾರೆ, ಏನೇನಿದೆ ಅಂತ ಹೇಳಿ. ಜೊತೆಗೆ ನಮ್ಮ ಪ್ರಶಾಂತ್ ಅವರು, ಆ, ಪ್ರಶಾಂತ್ ನಾಯಕ್, ಸೊ ಈ ಸಿನಿಮಾನ ಹೇಳಿದ್ರು ಅವರು, ಸರ್ ಇದು ಲಹರಿ ವೇಲು ಸರ್ ಎಲ್ಲ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ನಟನೆ ತುಂಬಾ ಚೆನ್ನಾಗಿದೆ, ಸೊ ತುಂಬಾ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ. ಆ, ಇದಂತನೂ ಆ, ತುಂಬಾ ಅಚ್ಚುಕಟ್ಟಾಗಿ ಅದೇ ಸಿನಿಮಾ ಥಿಯೇಟರ್ ರಿಲೀಸ್ ಆಗುತ್ತೆ. ಸೊ ನಿಮ್ಮ ಅಂದ್ರೆ ಸಿರಿ ಮ್ಯೂಸಿಕ್ನಲ್ಲಿ ಇದಕ್ಕೆ ಎರಡು ಹಾಡುಗಳಿದೆ, ಹಾಡುಗಳನ್ನ ನೀವು ಪ್ರಸ- ಪ್ರಸಾರ ಮಾಡಿ, ಜೊತೆ ನೀವು ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ. So thank you Prashanth ji. So and then ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು, ಸೊ ಇದ್ರದ್ದು ಹಿಂದೆಗಡೆ ರೂವಾರಿಯಾಗಿದ್ದೀರಿ, ನಿಮ್ಗೂ ಒಳ್ಳೇದಾಗಲಿ. ಈ ಸಿನಿಮಾಗೆ ಬಂಡವಾಳ ಹೂಡಿರುವಂಥ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ರೀತಿ ಸಪೋರ್ಟ್ ತಂದು ಹಣ ತಂದು ಕೊಡಲಿ. ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ. All the best. And heroine and ಖಡಕ್ ಪೊಲೀಸ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದ್ದೀರಿ ಮತ್ತೆ ನಿಮ್ಮವರು ತುಂಬಾ ಚೆನ್ನಾಗಿದೆ. ನಿಮ್ಮ ನಟನೆ ಹೀಗೆ ಮುಂದುವರಿಲಿ, ಕನ್ನಡಕ್ಕೆ ಇನ್ನೂ ಒಂದಷ್ಟು ಒಳ್ಳೆ ಕೊಡುಗೆಗಳು ಬರಲಿ. ಡೈರೆಕ್ಟರ್, ದಯಮಾಡಿ ನಿಮ್ಮಿಂದ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರಲಿ. All the best, Deadly Lover. Thank you.
Thank you sir, thank you so much. ಹಾಗೆ ಗೋವಿಂದ.